ಹಾಂ ಹಾಂ
ಜೀರ್ಣೋದ್ಧಾರ ಮಾಡೋದು
ಹ್ಞೂ.
ಎಲ್ಲ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ನಾನು ಸಹಿತ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನು ಬಂದ್ಬಿಟ್ಟು ದೇವಸ್ಥಾನದ ವಿಡಿಯೋದೇ ಆಗಿರುತ್ತೆ ಸ್ನೇಹಿತರೆ. ನಿನ್ನೆ ಏನು ವೈಕುಂಠ ಏಕಾದಶಿಗೆ ಸೂಗೂರು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದರಿಂದ ಅಲ್ಲೇ ಬರ್ತಾನೆ ಕಾಳಗಿಯಲ್ಲಿ ಒಂದು ದೇವಸ್ಥಾನ ಇದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ನಮಗೇನು ಗೊತ್ತಿರಲಿಲ್ಲ, ಆದರೆ ಅಣ್ಣ ಹೇಳಿದ್ರು ತುಂಬ ಅವ್ರು ಯಾಕಂದ್ರೆ ಅಲ್ಲೇ ಎಲ್ಲ ಡ್ಯೂಟಿ ಮಾಡೋದು, ಹಾಗಾಗಿ ಅವ್ರಿಗೆ ಸುತ್ತಮುತ್ತಲಿಂದು ಎಲ್ಲ ಪ್ಲೇಸ್ಗಳೆಲ್ಲ ಗೊತ್ತಿದೆ. ಹಾಗಾಗಿ ಇಲ್ಲೂ ಒಂದು ಪ್ಲೇಸ್ ಇದೆ, ಬನ್ನಿ ಚೆನ್ನಾಗಿದೆ ಅಂತೇಳಿ ಕರ್ಕೊಂಡೋದ್ರು, ನೋಡ್ಕೊಂಬರೋಣ ಅಂತೇಳಿ. ಇದಕ್ಕೆ ಏನು ನೀರಿನ ಬುಗ್ಗಿ ಅಂತಲೇ ಇದು ಕರೀತಾರೆ ಸ್ನೇಹಿತರೆ. ಯಾಕಂದರೆ ನೀರು ತುಂಬಾ ಉಕ್ಕಿ ಉಕ್ಕಿ ಬರ್ತಾ ಇದೆ, ಉಕ್ಕಿ ಬರ್ತಾ ಇರೋದು ಗುಳುಗುಳು ಅನ್ನೋ ಥರ ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ಹಗುರ್ ಬರ್ತದ ಅಷ್ಟು ಹಗುರ್ ಕೆಲಸ ಆಗ್ತದ ಅಂತ ಅರ್ಥ ಅಷ್ಟೇ.
ಅದು ಈಗ ನೆಕ್ಸ್ಟ್ ನಿಮಗೆಲ್ಲ ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ.
ಕೈ ಕೈ ಹುಷಾರು ಇಡೋ ಟೈಮಿಗೆ, ಇಡೋ ಟೈಮ್.
ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಹಳೇದಾದ ದೇವಸ್ಥಾನ ನೋಡಿ ಯಾವ ರೀತಿಯಾಗಿ ಎಲ್ಲ ಈ ರೀತಿಯಾಗಿ ಇದು ಆಗಿದೆ ಸ್ನೇಹಿತರೆ. ನಿಮಗೆ ವಿಡಿಯೋ ನೋಡಿದ್ರೆ ಅಂದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮಗೆ ಹಾಗೇನೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.
ಇಲ್ಲಿ ನೋಡ್ಕಾಯ್ತಾ ಗಣಪತಿ ಎಷ್ಟು ಚೆನ್ನಾಗೈತೆ ನೋಡಿ ಇಲ್ಲಿ,
ಅಲ್ಲ ಸರ್, ಈ ಕಾಲದಾಗ ಮಿಷಿನಾಗ ಕಟ್ ಮಾಡೋಕ್ಕಾಗಲ್ಲ ಸರ್ ಇದನ್ನ.
ನೋಡಿ ಇಲ್ಲಿ ಗಣಪತಿ.
ಅಲ್ಲ ನೋಡ್ರಿ, ಕಲ್ಲು ಕಿತ್ತರೆ
ಎಷ್ಟು ಚಂದ ಕಟ್ ಮಾಡ್ಯಾರ.
ಮೊಬೈಲ ನೋಡಿ ಚೆನ್ನಾಗಿ ಕಾಣುತ್ತೆ.
ಹ್ಮ್.
ಎಲ್ಲ ಕಲ್ಲು ಕಿತ್ತರೆ ಎಷ್ಟು
ಆಗಿನ ಕಾಲದಾಗ ಏನು ಬರಲ್ಲ ಅಂತ
ನೋಡ್ರಿ, ಎಲ್ಲ ಕಿತ್ತರೆ ಗೊಂಬೆಗಳು ನೋಡಿ ಸರ್, ಹೆಂಗ್ ಕಿತ್ತಾರೆ.
ಮೆಡಿಟೇಟ್ ಮಾಡಿದ್ರೆ ಉಳಿತೈತಿ. ಇದು ಮಾಡಿದ್ರೆ ಇದು ನೋಡಿ ಹೆಂಗೆ.
ಇದು ಮೇ ಬಿ ಇದು ಇವಾಗಿಂದ ಇರ್ಬೇಕು ಇದು.
ಏ ಹೋಗಿದ್ದಲ್ಲ
ಇವಾಗಿಂದ ಏನಿಲ್ಲ.
ಕಲ್ಲು ಸೌದ್ರದ್ ನೋಡ್ರಿ, ಕಲ್ಲು ಸೌದತ್
ಹೋಗ್ರಿ ಅದೇ.
ಅಲ್ಲ ಸರ್, ಒಂದೇ ಕಲ್ಲು ನೋಡ್ರಿ.
ಇದು ಹೆಂಗೈತ್ ನೋಡೋಣ ಕೆಳಗಿಂದು.
ಹ್ಞೂ, ಪದ್ಮಾಸನ.
ಪದ್ಮಾಸನ.
ಇದೆಲ್ಲ ತೋರಣ ತೋರಣ
ತೋರಣ. ಹ್ಞೂ.
Welcome welcome.
ತೋರಣ ಇದು. ಇದು ಆಕ್ಚುಲಿ ಇದು ತೋರಣ ಹಿಂಗ ಮೇಲೆ ಹಿಂಗ ಇದ್ದಿರ್ಬೇಕೇನೋ, ಯಾಕೋ ಹಿಂಗ್ ಕೆಳಗ ಹಾಕ್ಯಾರ.
ಸೈಡ
ಹ್ಞೂ, ಹೊಡೆದ ಕೆಳಗೆ ಹಾಕ್ಬಿಟ್ಟಾರ.
ಇದು ಮ್ಯಾಲ ನೋಡ್ರಿ, ಇದು ಹೆಂಗ್ ಮಾಡಿದ್ರು?
ಇಲ್ಲ, ಇದು ಡಿಸೈನ್ ಈ ರೀತಿ ಮಾಡಿದಾರೆ ಕಾಯ್ತಾ ಇದಕ್ಕೆ.
ಅಲ್ಲ, ಇದು ನೋಡ್ರಿ ಮ್ಯಾಲ.
ಹ್ಮ್ ಹ್ಮ್.
ಹಾ ನೋಡಿ ನೋಡು ಅವಾಗ್ಲೇ.
ಇದು ನನಗೆ ಇಷ್ಟ ಆಯ್ತು ನೋಡಿ.
ಹಾ
ಮತ್ತೆ ಇದು ನೋಡಿಲ್ಲ ಹಂಪಿದಾಗ ಹೆಂಗದ? ಎಲ್ಲೇ ಹೋಗ್ಲಿ ಗಣಪತಿ ಇದ್ದೇ ಇರ್ತಂತ.
ಹ್ಞೂ.
ಹಾಂ,
ಗಣಪತಿ.
ನಾವು ನೋಡ್ರಿ ಅವ್ನು ಎಲ್ಲೇ ಇರ್ತಲ್ಲ ಬಾಗಿಲಿಗೆ.
ಹಾ ಅದು ನೋಡ ಈ ಥರ ಎಷ್ಟು ಅದು ನೋಡು ಹಂಗಿದೆ ಡಿಸೈನ್ ಅದು ನೋಡು ವಸ್ತುಲು.
ಹಂಗ್ ಮಾಡಲ್ಲ. ಕಲ್ಲಾಗೆ. ಕೆಳಗಿಂದೆಲ್ಲ ಅದು ಒಡೆದೋಗೈತ್ ನೋಡ್, ಹೊಡ್ದಾರ
ಈ ಕಡೆ ಲಿಂಗರಾಜ.
ಡಿಸೈನ್
ಬಟ್ ಇವು ಇಡೋದಲ್ಲ
ಆನೆಗಳು ನೋಡು.
ಆಕ್ಚುಲಿ ಇವು ಏನ್ ಹೇಳ್ತಾರ ಗೊತ್ತೇನ ಅವ್ರು ಹೇಳಾರೆಲ್ಲರೂ, ಈ ಕಡೆಯಿಂದ ಹಿಂಗ್ ಹಾಕಿದ್ರೆ ಹಿಂಗ್ ಹಿಂಗ್ ಓಪನ್ ಇರುತ್ತಂತ, ಹಿಂಗ್ ದಾರ ಹಿಂಗ್ ಏನಾದ್ರು ಆ ತರ ಕೆತ್ತನೆ ಮಾಡಿರ್ತಾರಂತ.
ಹ್ಮ್ ಹ್ಮ್
ಸರ್, ಇವು ಕದಂಬರು ಶಾತವಾಹನರ ಕಾಲದಾಗ ಒಂದು ಸರ್ ಇವು.
ಹ್ಮ್ ಇವೆಲ್ಲ ಇವು ಇಲ್ಲ, ಯಾರು ಅಶೋಕ ಇದ್ದಾಗ ಬಂದಿದ್ದಲ್ಲ ಅಲ್ಲ, ಬೀಳ್ಸ್ಬೇಕು ಆಟ.
ಹಾಂ, ಚಾಲುಕ್ಯ. ಹೌದು, ಇದ್ರ ಮಾಡೋಣ ಒಂದು
ಅಲ್ಲ ಅಂದ್ರೆ ಬಿಡಬಾರ್ದು ಯಾರನ್ನು ಜನರನ್ನು.
ಯಾವ ಟೈಮ್ನಾಗ
ಹೇಳಕ್ ಬರಲ್ಲ.
ಬಾ ಇದ್ರ ಮಾಡೋದು ಬಸವನ ಬಾಗೇವಾಡಿ.
ಹಂಗ ಹೋಗ್ತದ ಅದು.
ಆ ಕಡೆ
ನಾ ಭೀಮಾಶಂಕರ ಒಂದ್ ನೋಡಿ ನೋಡ್ರಿ.
ಭೀಮಶಂಕರ ಈ ಕಡೆ ಮಹಾರಾಷ್ಟ್ರದಾಗ ಐತೆ.
ಆಮೇಲೆ ಮೊನ್ನೆ ಇದು ಹೋಗ್ ಬಂದ್ವಲ್ಲ ರಾಮೇಶ್ವರ, ಅದು ಒಂದು ನೋಡೀನಿ.
ವೈದ್ಯನಾಥೇಶ್ವರ, ಸೋಮನಾಥೇಶ್ವರ, ಮಲ್ಲಿಕಾರ್ಜುನ ನಾನು ನೋಡೀನಿ.
ಎರಡೇ ನೋಡಿ ಐತ್ ನೋಡಲ್ಲೇ.
ದೇವಸ್ಥಾನ ಏನಪ್ಪ. ಹರ್ಷ ಪಾಪನ್ ಕೈ ಹಿಡ್ಕೋ.
ಇದು ನೋಡಿ ಹೆಂಗೈತೆ, ಇದು ದೇವಸ್ಥಾನ ನೋಡು. ಆ ಬುಗ್ಗೆ ನೋಡಾಗ ಎದ್ದೇಳ್ತದ ಮೇಲಕ್ಕೆ, ನೋಡಿದಿಲ್ಲ? ಈಗ ಇಲ್ಲಿ ಎದ್ದೇಳ್ತದ ನೋಡಾಗ, ಬಿಳಿ ಬಿಳಿ ಟ್ಯಾಟ್ ಹೊಡಿತಾರೆ, ಗೊತ್ತಾಗಲ್ಲ ಆಗೈತೆ.
ಯಾಕೆ ಹೋಗಲ್ಲ ನೀನು?
ಹೋಗ್ತೀನಿ ಹೋಗ್ತೀನಿ ಕೈ.
ಬಿಡು ಏನು.
ಬಟ್ ಇದು ಇಲ್ಲ ನೋಡಲ್ಲ ಇದಾವೆ.
ನೀವು ಹೋಗ್ರಿ, ಏನಾಗಲ್ಲ.
ಏ ಬಿಡು,
ಹಾಂ ಬಾ. ಏಯ್
ಎಲ್ಲಿ ಅಲ್ಲೇ
ಮೆಲ್ಲಕತ್ತಮ್ಮ, ಮೆಲ್ಲಕತ್ತ.
ಇದು ಈ ಕಾಲ್ ಹತ್ತದ ನೋಡಿ.
ತಲೆ ತಲೆ ಬಿಡು.
ಕೈ ಹಿಡ್ಕೊಡ್ರಿ, ಏನ್ ಸಿಗ್ತಾವ ಕೈ ಹಿಡ್ಕೊಂಡ್ಬಿಡ್ಬೇಕು.
ಇರೋಕ್ಕ ಒಂದ್ ನಿಮಿಷ ಅಲ್ಲೇ ಇರು.
ಏ ಬಾ.
ಅಣ್ಣ ಹಿಂಗ್ ಕಳಿಸ್ತೀನಿ ಇರು. ಅಕ್ಕ ಅಲ್ಲಿ ಎಷ್ಟು ಚೆನ್ನಾಗಿ ಬರ್ತೈತೆ ದೊಡ್ಡ ಬುಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೆ.
ಅಲ್ಲಿ ನೋಡಿ, ಮುಂದೆ ನೋಡಿ ಹೆಂಗೆ ಎದ್ದೇಳ್ತದೆ ಕೂಗು.
ಮತ್ತೆಲ್ಲ ಎದ್ದೇಳ್ತಾ ಇದೆ ನೋಡು, ಅಲ್ಲೇ ಬರುತ್ತೇನೋ.
ಬಿಡು, ಸೈಲೆಂಟ್ ಮಾಡೋ, ಬುಗ್ಗೆ ಎದ್ದೇಳ್ತವೆ, ಅಲ್ಲಾಡಿಸ್ಬಾರ್ದು. ಈಗ ಇಲ್ಲಿ ಎದ್ದೇಳ್ತವೆ ನೋಡಿ ಸೇತುವೆ ಮುಂದೆ. ಆಗ ಎಷ್ಟು ಕ್ಲೀನಾಗಿ ಎದ್ದೇಳ್ತದೆ ನೋಡಿದ ಅಲ್ತದ.
ಹ್ಮ್.
ಹ್ಮ್ ಹ್ಮ್ ಅಲ್ಲಿ ಬಂತು ನೋಡಿ.
ಅಲ್ಲಿ ಬರ್ತವೆ ನೋಡೋದು.
ಈಗ ಈಗ
ಅದಕ್ಕೆ ಅದು
ಬಂತು ಬಂತು.
ಬುಗ್ಗಿ.
ಬುಗ್ಗಿ ಎಲ್ಲ ಕಡೆಗೆ ಬರ್ತಾವ, ಅಲ್ಲಿ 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 ಎಲ್ಲ.
ಅಲ್ಲಿ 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 ನೋಡಿ ಬಂದು
ಬಂತು ಬಂತು ನೋಡಿ ಈಗ.
ಈಗ ಈಗ ಇಲ್ಲಿ ಇಲ್ಲಿ ಬಂತು, ಕಾಯ್ತಾ ಕಾಯ್ತಾ.
ಅಲ್ಲಿ.
ನೀನ್ ನಿಂದಿರ್ತಾರೆ, ನಿಂದ್ರ ಹೋಗ್ತೈತೆ ಗೋ.
ಅಲ್ಲಿ ಅಲ್ಲಿ.
ಬಂತು ಬಂತು. ಏ ಇಲ್ಲ, ನಾನೇನು ಸಾಕು.
ಸಾಕ.
ಬರ್ರಿ.
ಫಿಶ್ ಇದೆ ನೋಡೋದ್ರೊಳಗಡೆ.
ಎಷ್ಟೊಂದಿದೆ ನೋಡ್ಕೊ.
ಬ ಏನಿಲ್ಲ, ಬಾ ನೀ.
ಏನಮ್ಮ? ಕುಡಿ ಮಮ್ಮ ನೀ ನೀರು.
ನೆಗಡಿ ಆಗತ್ತೆ ಸೀದಾ.
ಇಲ್ಲ ಇಲ್ಲ, ಈಗಲೇ ನೆಗಡೆ.
ಹಾಂ.
ಮಮ್ಮಿ, ಒಂದು ಫೋಟೋ ಹೊಡಿತೀನಿ, ಹಂಗೆ ನೀರು ಚಿಂಪ್ಸದ್ ಇದು ಮಾಡಮ್ಮ.
ಏ ಬೇಡ.
ಇಲ್ಲ, ಅತ್ತೆ ಅಲ್ಲೇ ತೆಗ್ದೆ.
ಎಲ್ಲ ಎರಡು ಮೂರು ಮಾಡೋದನ್ ಬಾ ವಿಡಿಯೋ.
ಅತ್ತಿ ಆಲ್ರೆಡಿ ಹ್ಞೂ.
ಈಗನೂ ಹೊಂಟಾವ್ ನೋಡು ಬುಗ್ಗೆ.
ಈಗ ನಿಧಾನಕ್ಕಿದ್ರೆ ಕ್ಲೀನಾಗಿ ಕಾಣ್ತಾವಮ್ಮ. ನಿಧಾನಕ್ಕಿರ್ಬೇಕು, ಕ್ಲೀನಾಗಿ ಬುಗ್ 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 ಬರ್ತವೆ. ಬಂದು ನೋಡು, ಆ ಕಡೆ ಮುಂದಕ್ಕೆ ಬರ್ತವೆ ನೋಡಿ ಈಗ.
ಹಾ, ಅಲ್ಲಿ ಬಂತು ನೋಡು.
ಬಂದು ನೋಡು.
ಇಲ್ಲಿ ಬಂತು.
ಹಾಂ, ಬರ್ರಿ.
ಹಾ, ಈಗ ಎಷ್ಟು ಬಂತು ನೋಡು, ಎಷ್ಟೊಂದು ಬಂತು ನೋಡಿ ಈಗ. ಈಗ ಈಗ ನೋಡಿ, ಈಗ ನೋಡು, ಈಗ ಎಷ್ಟೊಂದು ಬರ್ತಾ ಇದೆ ನೋಡು.
ನೋಡ್ಕಾಯ್ತಾ, ಈಗ ನಿಶಬ್ದ ಆಯ್ತಲ್ಲ, ಅದಕ್ಕೆ ನೋಡು ಬರ್ತಾ ಇದೆ.
ಎಲ್ಲೆಲ್ಲಿ ಸಣ್ಣ ಸಣ್ಣ ಬರ್ತಿರ್ತಾವಲ್ಲ.
ಬಟ್ ಅದು ಜಾಸ್ತಿ. ಈಗ ಬರ್ತಾ ಇದೆ ನೋಡಿ ಎಷ್ಟು. ಅಲ್ಲಿ ನೋಡಿ, ಎಷ್ಟು ಬಂದು ನೋಡಲ್ಲಿ, ನೋಡು ನೋಡು.
ಹಾ, ನೋಡ್ ನೋಡ್, ಒಪ್ಪ ಒಂದು ಸಲ ನೋಡ್ಕಾಯ್ತಾ. ನೋಡು ಎಷ್ಟೊಂದು.
ನೋಡು ನೋಡು ನೋಡು.
ಅಲ್ಲಿ ನೋಡು, ಉಗ್ತಾ ಐತೆ ಸುಮ್ನ.
ಹಾ ಹಾ ವಾವ್, ಸುಳಿ ಬಂದಂಗೆ ಬರ್ತೈತೆ ನೋಡಕ್ಕ.
ನೋಡು.
ಈ ಕಡೆಯಿಂದನೂ ಬರ್ತೈತೆ, ಎಲ್ಲ ಕಡೆಯಿಂದನೂ.
ಆಗ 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 ಬಾ.
ಈಗ ನೋಡಿ, ಯಾರು ಇಲ್ದಂಗ ಆಯ್ತಲ್ಲ ನೋಡು, ಅದಕ್ಕೆ ಎಷ್ಟು ಚೆನ್ನಾಗ್ ಬರ್ತಾ ಇದೆ.
ನೋಡು, ಬಂದು ನೋಡು.
ಸಖತ್ತಾಗಿ ಬರ್ತಾ ಇದೆ ಇಲ್ಲಂತ್ರು.
ಅವು ಬರ್ತದೆ, ಅಲ್ಲಿ ಬರ್ತಾವ, ಅಲ್ಲಿ ಬರ್ತಾವ.
ಹಂಗೆ ಹಿಡ್ಕೊ ಬರ್ತಾವ ಬರ್ತಾವ.
ಬರ್ರಿ ಹೋಗೋಣ.
ಹಾ, ಎಷ್ಟು ಹಗುರು ಬರ್ತದ ಅಷ್ಟು ಹಗುರು ಕೆಲಸ ಆಗ್ತದ ಅಂತ ಅರ್ಥ ಅಷ್ಟೇ.
ನನ್ನ ಆಗಲ್ಲ.
ಹಾ, ಕೈ ಕೈ ಹುಷಾರು, ಇಡ ಟೈಮಿಗೆ ಹುಷಾರಾಗಿಡ. ನಮಸ್ಕಾರ ಮಾಡ್ಕ.
ಬಾ, ಬರ್ರಿ.
ಎತ್ತಿದ್ರೆ
ಇಲ್ಲ ಇಲ್ಲ ಕಾಯ್ತ.
ಬೇಡ ಬಾ.
ನಿಮ್ಮಿಬ್ರದ್ದು ಕಲ್ತ್ ಮಗನೇ ಎತ್ತನ್ ಬಾ.
ಸಾಕು.
ಬೈಕ್ ಬರ್ರಿ, ಇನ್ನೊಂದ್ ಸ್ವಲ್ಪ. ಇಲ್ಲೇ ಇಲ್ಲೇ ಒಂದು ದೊಡ್ಡದೈತೆ, ಬರ್ರಿ ನೋಡ್ರಿ ನೋಡಿ ನೋಡಿ.
ಏನು
ಎಲ್ಲ ಬಂದ್ಮೇಲೆ ದಿನ ನೋಡ್ಕೊಂಡು ಹೋಗ್ಬೇಕು, ಅರ್ಧ ಬರ್ಧ ಯಾಕೆ ನೋಡ್ಕೊಂಡು ಹೋಗ್ಬೇಕು?
ಇನ್ನು ಅಲ್ಲ, ಇನ್ನೊಂದು ದಿನ ಸೂಗೂರ್ ಅನ್ಬಾರ್ದು ನೋಡ್ ನಾನು.
ಅರ್ಧ ಬರ್ಧ ನೋಡ್.
ನಂದಿ.
ಏ ಹೌದಲ್ಲ, ಬಸವಣ್ಣ ಬಿಟ್ಟು ಹೆಂಗ್ ಹೋಗಿರ್ಲಿ? ಬಸವಣ್ಣ ಬಿಟ್ಟು ಹೆಂಗ್ ಹೋಗಿರ್ಲಿ? ಇದಣ್ಣ ಉದ್ದಾನ ವೀರಭದ್ರ ಐತಲ್ಲ ಹಂಪಿ ಒಳಗ, ಅಲ್ಲೇನು ಅಷ್ಟೇ ಹೊಡೆದಾರ ತಲೆ ಮೇಲೆ.
ಕುರುಗೋಡಗಳದ ಹೊಡೆದಿರೋದು.
ಶನಿವಾರ ಇವತ್ತು ಅಲ್ಲ? ಶನಿವಾರ ಇವತ್ತು.
ಆಂಜನೇಯ ಬಗ್ಗೆ ನಮಸ್ಕಾರ ಮಾಡಬಾರ್ದು.
ಹೌದಾ?
ವರ್ಷ.
ಏನ್ರಿ? ಬರ್ರಿ ಮತ್ತೆ ಮತ್ತೆ.
ಅಲ್ಲೇನಿಲ್ಲ.
ರಾಮ, ನೀ ಅವನ ಹೆಸರು ಹೇಳ್ಬಾರ್ದು, ನಿನ್ನ ಹೆಸರು.
ಕೈತಾ.
ನೋಡಲ್ಲಿ ಹೆಂಗ್ ಬಬಲ್ ಬರ್ತಾ ಇದೆ. ಅವು ನಾನೇನಂತೀನಿ, ಬಬಲ್ ಫಿಶ್ ಇಂದ ಇರ್ಬೇಕ್ರಿ ಅವು.
ಏ ಇಲ್ಲಮ್ಮ, ಇಲ್ಲ ಇಲ್ಲ, ಬಿಸಿರ್ಬೇಕು. ಅಲ್ಲಿ ಹೆಂಗಿದೆ ಅಂತ. ಬಂದ್ ಬಂದ್ ನಡಿ ನಡಿ ನಡಿ, ಇಳಿಯ ನಡಿ. ಎಷ್ಟು ತಿಳಿಯದ ನೋಡ್ತೀನಿ. ನಡಿ ನಡಿ ನಡಿ.
ಈಗ ಮಾಡ್ಯಾರ ಇಲ್ಲ ಇಲ್ಲ. ಕಲ್ಲಿಟ್ಟೆ ನಾವು ನೋಡಿ ಮುಂದಕ್ಕೆ ಬಂದಿಲ್ಲ ಅದೇ.
ಇವೆಲ್ಲ ಜೀರ್ಣೋದ್ಧಾರ ಮಾಡಿ.
ಹಾಂ ಹಾಂ.
ಜೀರ್ಣೋದ್ಧಾರ ಮಾಡ್ಯಾರ. ಎಲ್ಲ ಮುಣಿಕೊಂಡಿದ್ವು ಅವಾಗ ಮಣ್ಣುಗಳಾಗ. ನೋಡಿ ಹೆಂಗಿದೆ ಬಬ್ಬಲ್ಸ್ಗಳು. ಇವೆಲ್ಲ ವಿಷ್ಣುಂದು ಮುಣಿಕೊಂಡು ಕೃಷ್ಣನ ಅವತಾರದಾಗ.
ಅವಾಗಿನ ಅಂತೀಯ ಇವು.
ನೋಡಿ, ಎಷ್ಟು ಒಳಗೈತಿ ಇವೆಲ್ಲ. ಇನ್ನು ಈಗ ನೀರಾಗಿದ್ದಾವೆ ಇವೆಲ್ಲ.
ನೀವು ಹೇಳ್ದಂಗೆ ವೈಬ್ರೇಷನ್ ಅದ.
ಹಾ, ಅದ ಸರ್, ಬಂದ ಪಟ್ನ ಅದೇ ಕಾಣ್ತದೆ ಹಿಂಗ.
ಇಲ್ಲಿ ಇದು ವೈಕುಂಠ ಏಕಾದಶಿ ಆಚರಣೆ ಮಾಡತ್ತೀವಿ. ಇಲ್ಲಾಂದ್ರೆ ಪೂರಾ ಇಲ್ಲಿ ಒಳಗ್ ದಾರಿನೇ ಇರ್ಲಿಲ್ಲ. 2 ವರ್ಷ ಒಳಗ್ ರೀಸೆಂಟ್ ದಾರಿ ಮಾಡ್ಸಿ ಒಳಗ್ ಬರ್ಲಕ್ ದಾರಿ ಇರ್ಲಿಲ್ಲ. ಈಗ ದಾರಿ ಅದು ಮಾಡಿಸಿ ಮೂರ್ತಿ ಸ್ಥಾಪನೆ ಐತಂದ್ರೆ ಗುಡಿ ಉಳಿತದ. ಅದು ಇದು ಮುಂದಿನ ಪೀಳಿಗೆಗೆ ಬೇಕ್ರಿ ಇದು. ಯಾವಾಗ 8ನೇ ಶತಮಾನದಾಗ ಕಟ್ಟಿದ ಇದು.
ಪ್ರಥಮಾನಿ ಮಹಿಮಾನಿ ಪೂರ್ವೇ ಸಾಧಿಂದುದಯ ಮಂತ್ರಮೂರ್ತಿ ಪುಷ್ಪಾಂಜಲಿ ಶುಭ ಸಂಪದಂ ಪಾರ್ವತೇಪತೀಶ್ವರ ಮಹಾದೇವ.
ಅಲ್ಲಿ ಅಲ್ಲಿ ಎದ್ದೇಳ್ತಾವ ಬುಗ್ಗಿ, ಹೆಂಗ್ ಎದ್ದೇಳ್ತಾವ.
ಇಲ್ಲ ನೋಡು ಹರ್ಷಗುಂಡ.
ಇದು ಜೀರ್ಣೋದ್ಧಾರ ಮಾಡ್ಯಾರ ಸರ್, ಎಲ್ಲ ಮುನಿಕಿನದ.
ನೀನ್ ಅಲ್ಲಿಂದ ಮಾಡ್ಬೇಕಕ್ಕ.
ಅದಕ್ಕೆ ನಾನು ಅಲ್ಲೇ ನಿಂತ್ಕೊಂಡ ಅನ್ಕೊಂಡಿದ್ದೆ.
ನೀವ್ ಹೋಗ್ಮೇಲೆ ಇರ್ತೀವಂದ್ರ ಆಮೇಲೆ.
ಹಾ, ಇರ್ತೀರಾ?
ಹ್ಮ್.
ಹೋಗ್ತೀನಿ, ಒಂದು ಹೋಗು ವಿಡಿಯೋ ಮಾಡ್ತೀನಿ.
ಹೋಗಿ ಒಂದ್ ರೌಂಡ್ ತೆಗೀರಿ.
ಹ್ಞೂ ಸರ್, ಬೇಡ ತಗೊಂಡ್ರೆ.
ಏ, ಎಷ್ಟು
ಏ ಹರ್ಷ,
ಏ, ತೊಳ್ಕೊಬೇಡ ಹರ್ಷಗುಂಡ.
ಬರ್ತಾವ ಬೇಡ ಬೇಡ,
ಏ, ನಿನ್ನ ಕಡೆ ಬೈಲಿ.
ಬಾ.
ಕಾಲ್ ಇಡಬಾರ್ದು, ದೇವ್ರು ಅದ್ರ ಮೇಲೆ ಇರ್ತಾನ.
ಹ್ಞೂ, ಬಾ.
ಹೌದಾ? ಅವರೆಲ್ಲ ಇಟ್ಟರು. ಇಲ್ಲಿ ನೋಡ್ಕೊತೀವಿ ಹೆಂಗಾಗ್ಯಾವ ಮೀನ್ ಆದಂಗ ಇವು.
ಅವ್ರ ಕೆಲ್ಸ ಇರ್ತಾವ.
ಮಸ್ತ್ ಐತ್ ಬಿಡು ಅಲ್ಲ?
ಅವ್ರು ಇದೇ ನೀರಿಗೆ ಮಾಡ್ಕೊಂತ
ಹೌದಲ್ಲ?
ಏನು ಏನ್ ಮಾಡ್ತಾರಂತೆ
ಇದು ಸ್ವಲ್ಪ ಚದರೋಗೈತೆ ನೋಡಿ ಗುಡಿ ಎಲ್ಲ ಸ್ವಲ್ಪ.
ಜರ್ಗ್ಯಾವಣ ಎಲ್ಲ.
ಅವರು? ಮಾಡ್ಬೇಕನ್ನ ಮನಸ್ ಮಾಡ್ರೆ ಮಾಡ್ತಾ ಇದಾರೆ.
ಇಲ್ಲ, ಏನ್ ಇವ್ರ ಕೈಲಿ ಏನಾಗಲ್ಲ. ಅವಾಗ ಏನ್ ಮಾಡಿದ್ರೆ ಮಾಡ್ಯಾರ.
ಇರ್ಬೇಕು.
ಇಲ್ಲ, ಇರ್ಬೇಕಲ್ಲ ಅವೇ ನೀರು ಮತ್ತೆ ಇಲ್ಲಿ ಎಲ್ಲಿ ಮಳೆ
ಸರ್, ನಾವಿಷ್ಟು ನೀರಿಗೆಲ್ಲ ಹಿಂಗಂತೀವಿ. ಕಾಶಿದಾಗ ಹಿಂಗ್ ಕೈಯಾಗ ನೀರು ಹಸ್ರು ಎದಕ್ ನೋಡ್ದಂಗೆ ಸರ್ ನೀರು.
ಹೌದಲ್ಲ?
ಏನು?
ಈಗ ಒಂದ್ ಸ್ವಲ್ಪ
ಎಲ್ಲ ಎಲ್ಲರ
ಹೇಳ್ತಾವ್ ನೋಡೋಣ ಬುಗ್ಗೇರಿ.
ಬುಗ್ಗಿನ.
ಮೇಲಕ್ ಮೇಲಕ್ಕಪ್ಪ. ಏನುಳ
ಜೇನುಳ ಅಲ್ಲದು.
ಗುಂಗಡಿನ.
ಹಾ.
ಅಡಿಗೆ ಮಾಡ್ಕೊಂಡ್ ಬಂದ್ಬಿಟ್ರೆ ಫಸ್ಟ್ ಕ್ಲಾಸ್ ಊಟ ಮಾಡಿ.
ಚಪ್ಪಲ್ ಎಲ್ಲಿ ಬಿಟ್ಟಿವ್ರಿ?
ಕಾರಣ ಹಾ, ಇಲ್ಲಿ ಬಿಟ್ಟಿ ನೋಡಿ ಎಲ್ಲಿ.
ನೀನ್ ಆ ಚಪ್ಪಲ್ ಹಾಕೊಂಡ್ ಬಂದಿದ್ದಿ? ಆ.
ಹಾ, ಇದನ್ ತಗೊಂಡಿಲ್ಲ, ಪುರಾತತ್ವ ಇಲಾಖೆ ತಗೊಂಡಿಲ್ಲ.
ಹಾಂ, ಆದಾಯ ಇಲ್ಲ, ಆದಾಯ ಇಲ್ಲ.
ಅವ್ರು ತಗೊಂಡ್ರೆ ಆದಾಯ ಇಲ್ಲ.
ಆದಾಯ ಇದ್ರೆ ತಗೊಂತಾರೆ.
ಬಿಟ್ರು ಬಿಟ್ರು ಉಳ್ಸಾರ, ಉಳಿಸ್ಬೇಕಲ್ಲ ಒಂದ್ ಸ್ವಲ್ಪನಾರ.
ಎಂತೆಂಥ ದೇವಸ್ಥಾನಗಳು ಇದಾವಮ್ಮ.
ಅಯ್ಯ ಅಣ್ಣ, ತೆಲಿಗೆ ಹತ್ರ ಒಂದು ಅಲ್ಲಿ ಒಂದು ಇವ್ರ.
ತೆಲುಗು ಹತ್ರ ಒಂದು ದೇವಸ್ಥಾನ ಇದಾವಲ್ಲ.